ಆಧ್ಯಾತ್ಮಿಕ ಮೊದಲ ಗುರು ನಮ್ಗೆ ಯಾರಾಗ್ತಾರೆ ಅಂದರೆ ನಮ್ಮ ತಂದೆ ಆಗ್ತಾರೆ. ಜೀವನಕ್ಕೆ ಮೊದಲ ಗುರು ಯಾರಾಗ್ತಾರೆ ಅಂದರೆ ತಾಯಿನೇ ಆಗ್ತಾಳೆ. ಶಕ್ತಿಪಥದಲ್ಲಿ ಹೋದಾಗ ಏನಾಯಿತು ಅಂತಂದರೆ ಹ್ಯಾಂಡ್ಲಿಂಗ್ ಆಫ್ ಎನರ್ಜಿ ಇದೆಯಲ್ಲ, ತುಂಬ ಕಷ್ಟ ಅದು. ಅದರ ಸೈಡ್ ಎಫೆಕ್ಟ್ಗಳು ಜಾಸ್ತಿ. ಕರೆಂಟನ್ನು ಹಿಡ್ಕೊಂಡಂಗೆ ಅದು ಬೆಂಕಿಯಾಗ ಆದಂಗೆ ಆಗುತ್ತೆ. ಬೆಂಕಿಯಲ್ಲಿದ್ದೀರ ನೀವು, ಎಸ್ಪೆಷಲಿ ದೇವಿ. ಈ ಕೊನೆಗೆ ಈ ಬಾಡಿ ಏನಿದೆಯೋ ಈ ಬಾಡಿನ ಹಿಂಗೆ ತೆಗೆದುಬಿಡಿ, ನಿಮ್ಮ ವ್ಯೂ ಪಾಯಿಂಟಲ್ಲಿ ಬಾಡಿನ ತೆಗೆದುಬಿಟ್ರೆ ಏನು ಕಾಣಿಸ್ತಾ ಇದೆ ನಿಮಗೆ ಅಂದರೆ ಒಂದು ಶಕ್ತಿನೇ ಕಾಣಿಸ್ತಾ ಇರೋದು. ಅಲ್ಲಿ ಒಂದೇನಾಯಿತು ಅಂದರೆ ನನಗೆ ಹುಡುಕಾಟ ಸ್ಟಾರ್ಟ್ ಆಯಿತು. ಗುರುಗಳು ಯಾರು, ನನಗೆ ಯಾರೋ ಒಬ್ರು ಕರೆಕ್ಟಾಗಿರೋ ಗುರುಗಳು ಬೇಕು, ಯಾರನ್ನು ನಂಬೋದು ಅಂತ. ಅಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ಸುಮಾರು ವರ್ಷಗಳು ಅವ್ರು ಕಣ್ಣೇ ತೆಗಿಯಲ್ಲ, ವರ್ಷಗಳು ಕಣ್ಣೇ ತೆಗಿಯಲ್ಲ. ಆಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇದ್ದೋಗಿ ಕೊನೆಯಲ್ಲಿ ಆ 7 ಜನ ಉಳ್ಕೋತಾರೆ. ದೇಹಕ್ಕೆ ಗುರು ಮನಸ್ಸು, ಮನಸ್ಸೇ ಇದನ್ನು ನಡೆಸ್ತಾ ಇರೋದು. ಮನಸ್ಸಿಗೆ ಗುರು ಬುದ್ಧಿ, ಬುದ್ಧಿ ಅನ್ನೋದೇ ಈ ಮನಸ್ಸನ್ನು ನಡೆಸೋದು. ಬುದ್ಧಿಗೆ ಗುರು ವಿವೇಕ. ವಿವೇಕ ಬರೋದು ಹೇಗೆ? ಅರಿವಿನಿಂದ. ಒಂದು 2 ನಿಮಿಷ ಸುಮ್ಮನೆ ಉಸಿರಾಟವನ್ನು ಗಮನಿಸಿಬಿಟ್ಟು ಮನಸ್ಸನ್ನು ಇಲ್ಲಿಗೆ ತಂದು, ಇಲ್ಲಿಂದ ಇಲ್ಲಿಗೆ ತಂದು ಸುಮ್ಮನೆ ಕೂತು ಬಿಡಿ, ಆ ಗುರುಗಳ ಸಾನ್ನಿಧ್ಯದಲ್ಲಿ ಕೂತು ಬಿಡಿ. ಆ್ಯಕ್ಚುಲಿ ಎಷ್ಟೊತ್ತು ಕೂತ್ಕೋಬೇಕು ಅಂತಂದರೆ,
ಸೊ ಗುರು ಅಂತಂದ್ರೆ ನಮ್ಮ ಈಗ ನಾವು ಆಸ್ಟ್ರಾನಮಿಕಲ್ ಗುರು ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಈಗ ನಮ್ಮ ಲೈಫಿನ ಗುರುಗಳ ಬಗ್ಗೆ ನಾವು ಮಾತಾಡ್ಬೋದು ಸರ್.
ಈ
ಈ ನಿಮ್ಮ ಲೈಫಲ್ಲಿ ಅಂದರೆ ಗುರುಗಳಂದ್ರೆ ತುಂಬ ಜನ ಇರ್ತಾರೆ, ಈಗ ನೀವು ಗುರುಗಳೇ ನಮಗೆ. ಆದರೆ ನಮ್ಮ ಬದುಕಿನ ದಿಶೆಯನ್ನು ಬದಲಾಯಿಸಿದವರು, ನಾವು ನೋಡುವ ದೃಷ್ಟಿಕೋನವನ್ನು ಬದಲಾಯಿಸಿದವರು, ಆ ಥರ ಒಂದಷ್ಟು ಗುರುಗಳು ಸಿಗ್ತಾರೆ. ಅವರು ಪಾಠಶಾಲೆಯಲ್ಲಿ ಸಿಗ್ಬೋದು, ಸಿಗದೇನೂ ಇರ್ಬೋದು, ಲೈಫಲ್ಲಿ ಸಿಗ್ತಾರೆ ಅಲ್ವಾ ಸರ್? ಆ ಥರದ ಒಂದು ಇಬ್ಬರು ಗುರುಗಳ ಬಗ್ಗೆ ಹೇಳ್ಬೋದು ಸರ್ ನಿಮ್ಮ ಲೈಫಲ್ಲಿ ಅಥವಾ ನಿಮ್ಮ ಆಧ್ಯಾತ್ಮಿಕ ಜರ್ನಿಯಲ್ಲಿ ನಿಮಗೆ.
ಅಲ್ಲ, ನನಗೆ ಆಧ್ಯಾತ್ಮಿಕ ಜರ್ನಿಯಲ್ಲಿ ಒಂದೊಂದು ಘಟ್ಟದಲ್ಲಿ ಒಬ್ಬೊಬ್ಬರು ಗುರುಗಳಾಗಿ ಬಂದರು, ದೀಕ್ಷೆಗಳನ್ನ ಕೊಟ್ಟರು. ಅದು ನಂದು it's a process of development. ಎಲ್ರದ್ದು ಅಷ್ಟೇ. ಅದು ಬಿಗಿನಿಂಗಲ್ಲಿ ಮಾಂಟೆಸರಿ ಲೆವೆಲಲ್ಲಿ ಇರುತ್ತೆ, ಆಮೇಲೆ ಪ್ರೈಮರಿ ಸ್ಕೂಲ್ ಲೆವೆಲಿಗೆ ಬರುತ್ತೆ, ಆಮೇಲೆ ಕಾಲೇಜ್ ಲೆವೆಲ್ಗೆ ಬರುತ್ತೆ. ನೀವು ನಿಮಗೆ ಪರಿಪೂರ್ಣ ಗುರು ಸಿಗೋದು ನೀವು ಜೀವನದ ಮಟ್ಟಕ್ಕೆ ಹೋದಾಗ ಬರುತ್ತೆ. ಬಟ್ ಅಗೇನ್ ಈ ವ್ಯಕ್ತಿಗಳಿಗಿಂತಲೂ ನಾನು ಮೊದಲು ವ್ಯಕ್ತಿಗಳೇ ಗುರುಗಳು ಅಂದ್ಕೊಂಡು ಹೋಗ್ತಿದ್ದಾಗ ವ್ಯಕ್ತಿಗಳಿಗಿಂತಲೂ ಇಲ್ಲಿ ಒಳಗಡೆಗೆ ಬಂದಾಗ ನಮಗೆ ಗುರುಗಳು ಯಾರು ಅಂತ ವ್ಯಕ್ತಿಗಳಾಗಿ ತುಂಬ ಗುರುಗಳು ಬಂದು ಹೋಗಿದ್ದಾರೆ. ಯಾರೇ ವ್ಯಕ್ತಿಗಳೆಲ್ಲ ಅವ್ರು ಕೊಡೋ ತತ್ವ. ಶಿರಡಿ ಸಾಯಿಬಾಬಾ ಒಬ್ಬರು ಗುರುಗಳು, ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳು ಒಬ್ಬ ಗುರುಗಳು, ದತ್ತಾತ್ರೇಯರು ಒಂದು ಗುರುಗಳು.
ಓಕೆ.
ಆದರೆ ಈ ಗುರುಗಳು ಹೇಗೆ ಆಗಿದ್ರು? ದತ್ತಾತ್ರೇಯರು ಸ್ವಲ್ಪ ವೇದದ ಆಧಾರದಲ್ಲಿ ಜಾಸ್ತಿ ಇದ್ದರು, ಅಂದರೆ ಮೋರ್ ಟ್ರೆಡಿಷನಲ್, ಮೋರ್ ಏನಂತಾರೆ, ಒಂದು ರಿಚುವಲಿಸ್ಟಿಕ್ ಆಗಿರೋ ಜನಗಳಿಗೆ ಅನ್ನೋ ಥರ ಬಂದರು. ಮಠಾಧಿಪತಿಗಳು ಬಂದರು. ಮಠಾಧಿಪತಿಗಳು ಒಂದೊಂದು ಕಮ್ಯುನಿಟಿಗೆ they should ಮಾರ್ಗದರ್ಶನ ಮಾಡಬೇಕು. ಏನು ಮಾರ್ಗದರ್ಶನ ಮಾಡಬೇಕು? ಆ ಸಮಾಜವನ್ನು ಕತ್ತಲಿನಿಂದ ಬೆಳಕಿಗೆ ತಗೊಂಡೋಗ್ಬೇಕು. ಮತ್ತದು ಅವ್ರದ್ದು ಅದೇ ಮಠಾಧಿಪತಿಗಳು ಅದೇ ಉದ್ದೇಶ ಅನ್ನೋದು. ವೈಯಕ್ತಿಕ ಜೀವನದಲ್ಲಿ ನನಗೆ ಈ ಥರ ತುಂಬ ಜನ ಬಂದರು.
ಓಕೆ.
ತುಂಬ ಜನ ಬಂದರು. ಬಿಗಿನಿಂಗಲ್ಲಿ ನಿಜ ಹೇಳಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಮೊದಲನೇ ಗುರು ತಾಯಿ.
ಅಫ್ಕೋರ್ಸ್.
ತಾಯಿ ನಿಮಗೆ ಕೊಡೋಷ್ಟು ಜ್ಞಾನ ಆಮೇಲೆ ಬರೋ ಗುರುಗಳು ಅದರ ಮೇಲೆ ಕಟ್ಟೋದು. ಎರಡನೇ ಬಹಳ ದೊಡ್ಡ ಗುರು ನಿಮ್ಮ ತಂದೆ. ತಂದೆಯನ್ನೇ ಗುರು ಅಂತ ಹೇಳೋದು. ಯಾಕೆ ಅಂತಂದರೆ ಬ್ರಾಹ್ಮಣರಲ್ಲಿ ತಂದೆನೇ ಬ್ರಹ್ಮೋಪದೇಶ ಮಾಡೋದು. ಈ ಗಾಯತ್ರಿ ಮಂತ್ರ ಉಪದೇಶ ಇದೆಯಲ್ಲ, ಯಾವ ಆಚಾರ್ಯರು ನಿಮಗೆ ಕೊಡಲ್ಲ. ಅದು ಪದ್ಧತಿ ಇರೋದೇ ತಂದೆಯಿಂದ ಮಗನಿಗೆ ಹೋಗ್ಬೇಕು ಅಂತ. ಸೊ ಆಧ್ಯಾತ್ಮಿಕ ಮೊದಲ ಗುರು ನಮ್ಗೆ ಯಾರಾಗ್ತಾರೆ ಅಂದರೆ ನಮ್ಮ ತಂದೆ ಆಗ್ತಾರೆ. ಜೀವನಕ್ಕೆ ಮೊದಲ ಗುರು ಯಾರಾಗ್ತಾರೆ ಅಂದರೆ ತಾಯಿನೇ ಆಗ್ತಾಳೆ. ಇವರಿಬ್ಬರು ಆದಮೇಲೆ ಜೊತೆಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳೆಲ್ಲ ನಿಮಗೆ ಗುರುಗಳಾಗಿರ್ತಾರೆ ಜೀವನದ ಪಾಠದಲ್ಲಿ. ಆಮೇಲೆ ಶಾಲೆಗೆ ಹೋದಾಗ ಅಲ್ಲಿ ಅಕ್ಷರಾಭ್ಯಾಸ ಮಾಡೋ ಗುರುಗಳು. ಆಮೇಲೆ ನಾನು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಅಂತ ಬಂದಾಗ ನನಗೆ ಹೈಸ್ಕೂಲಲ್ಲಿ ಒಬ್ಬರು ಗುರುಗಳು ಸಿಕ್ಕಿದ್ರು. ಅವರು ಧ್ಯಾನ ದೀಕ್ಷೆಯನ್ನು ಕೊಟ್ಟರು. ಸಿಂಪಲ್ಲಾಗಿ ಆ ವಯಸ್ಸಿಗೆ ಏನು ಬೇಕೋ ಅದನ್ನು ಕೊಟ್ಟರು. ಅಲ್ಲಿಂದ ಮುಂದೆ ಹೋಗ್ತಾ ಹೋಗ್ತಾ ಶಕ್ತಿ ಪಥಕ್ಕೆ ಬಂದಾಗ ಒಬ್ಬರು ಗುರುಗಳು ನನಗೆ ಸಿಕ್ಕರು. ಈಗ ಈ ಗುರುಗಳ ಮಹತ್ವ ಏನಿರುತ್ತೆ ಅಂತಂದರೆ, ಅವರು ಬರೀ ನಿಮಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು ಅಂತ ಹೇಳೋರಲ್ಲದಾಗದೆ ನಿಮ್ಮ ಗಾಡಿನ ಸ್ಟಾರ್ಟ್ ಮಾಡ್ತಾರೆ. ಈಗ ಈ ಗಾಡಿನ ಹೇಗೆ ಓಡಿಸ್ಬೇಕು ಎಲ್ಲ ಹೇಳ್ಕೊಡೋರು ಗುರು ಮೇಷ್ಟ್ರುಗಳು ಇರ್ತಾರೆ ಅನ್ಕೊಳ್ಳಿ ಸರ್. ಗಾಡಿ ಸ್ಟಾರ್ಟ್ ಮಾಡೋದು ಈ ನಮ್ಮ ಹಿಂದೆ ಹಿಂಗೆ ತಿರುಗಿಸಿ ಸ್ಟಾರ್ಟ್ ಮಾಡೋರು ಗೊತ್ತಾ? ಹಳೆ ಗಾಡಿಗಳನ್ನೆಲ್ಲ ಹಿಂಗೆ ತಿರುಗಿಸಿ ಸ್ಟಾರ್ಟ್ ಮಾಡೋದು, ಅಥವಾ ಇವಾಗ ಇಗ್ನಿಷನ್ ಒತ್ತಿದ್ರೆ ಸ್ಟಾರ್ಟ್ ಆಗುತ್ತೆ ಅನ್ನೋದು. ಆ ಒತ್ತಿ ನಿಮ್ಮಲ್ಲಿ ಆ ಚಲನ ಶಕ್ತಿಯನ್ನು, ನಿಮ್ಮಲ್ಲಿರೋ ಚೈತನ್ಯಕ್ಕೆ ಒಂದು ಡೈರೆಕ್ಷನ್ ಕೊಡೋರು ದೀಕ್ಷೆ ಕೊಡೋ ಗುರುಗಳಾಗಿರ್ತಾರೆ. ಆ ಥರ ನನಗೆ ಮೊದಲು ಶಕ್ತಿಪಥ ದೀಕ್ಷೆದಲ್ಲಿ ಒಬ್ಬರು ಗುರುಗಳು ಕೊಟ್ಟರು. ಆಮೇಲೆ ಅವರಿಂದ ಭಾಳ ವಿಷಯಗಳು ಕಲ್ತ್ಕೊಂಡ್ಬಂದೆ. ಶಕ್ತಿಪಥದಲ್ಲಿ ಹೋದಾಗ ಏನಾಯಿತು ಅಂತಂದರೆ, ಹ್ಯಾಂಡ್ಲಿಂಗ್ ಆಫ್ ಎನರ್ಜಿ ಇದೆಯಲ್ಲ, ತುಂಬ ಕಷ್ಟ ಅದು. ಅದ್ರ ಸೈಡ್ ಎಫೆಕ್ಟ್ಗಳು ಜಾಸ್ತಿ, ಕರೆಂಟಲ್ಲಿ ಹಿಡ್ಕೊಂಡಂಗೆ ಅದು.
ಓಕೆ ಓಕೆ
ಅದ್ರ ಸೈಡ್ ಎಫೆಕ್ಟ್ಗಳು ಆನ್ ಬಾಡಿ, ಆನ್ ಮೈಂಡು, ವಾತಾವರಣ ಬೆಂಕಿಯಾಗ ಆದಂಗೆ ಆಗುತ್ತೆ. ಬೆಂಕಿಯಲ್ಲಿದ್ದೀರ ನೀವು, ಎಸ್ಪೆಷಲಿ ದೇವಿ ಶಕ್ತಿ ಅಂದರೆ ದೇವಿ ಶಕ್ತಿನ ಯಾಕೆ ಹೆಣ್ಣಿಗೆ ಹೋಲ್ಸಿದ್ರು, ಯಾಕೆ ದೇವಿ ಹೋಲ್ಸಿದ್ರು? ಮುಂದೆ ಶಕ್ತಿ ಮತ್ತು ಶಿವನ ಬಗ್ಗೆ ಮಾತಾಡುವಾಗ ನಾವು ಶಕ್ತಿಯ ಸ್ವರೂಪ ಏನು, ಶಕ್ತಿಯ ಎಫೆಕ್ಟ್ ಆನ್ your body ಏನು, ಅದು ಬಾಡಿ ಒಳಗಡೆ ಹೋದಾಗ ಬಾಡಿಗೆ ತಡ್ಕೊಳಕ್ಕಾಗತ್ತಾ ಇಲ್ಲವಾ, ಇದು ಬರುತ್ತೆ. ಆ ಶಕ್ತಿ ಪಥದಲ್ಲಿ ನಮಗೆ ಯಾವಾಗ ಅದು ಕೊಟ್ಟಾಗ ಅದ್ರ ಸಾಧನೆಗಳು ಸ್ಟಾರ್ಟ್ ಮಾಡಿದಾಗ ಜೊತೆಗೆ ಅವರೇ ಕಿಕ್ ಕಿಕ್ ಮಾಡಿ ಸ್ಟಾರ್ಟ್ ಮಾಡಿರ್ತಾರೆ. ಸ್ಟಾರ್ಟ್ ಇಲ್ಲಿ ಮಾಡಿರ್ತಾರೆ, ಆಜ್ಞಾ ಚಕ್ರದಲ್ಲಿ ಮಾಡ್ತಾರೆ, ಕೆಲವು ಸಲ ಇಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ. ಯಾವುದೋ ಒಂದು ಚಕ್ರವನ್ನು ಹಿಂಗೆ ಆ್ಯಕ್ಟಿವೇಟ್ ಮಾಡಿ ಅದಕ್ಕೆ ಅವರು ಸಾಧಕರಾಗಿರ್ತಾರೆ.
ಯಾರು ಎಲ್ಲರೂ ನಾನು ಯಾರೋ ಯಾರೋ ಒಬ್ರು ಬಂದ್ಬಿಟ್ಟು ಹಿಂಗೆ ಬಂದ್ಬಿಟ್ಟು ಕಿಕ್ ಮಾಡೋಕ್ಕಾಗಲ್ಲ. ಅವನೊಬ್ಬ ಎಕ್ಸ್ಪರ್ಟ್ ಮೆಕ್ಯಾನಿಕ್ ಆಗಿರ್ತಾನೆ, ಅವ್ನಿಗೆ ಆ ಗಾಡಿ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ, ಈ ಗಾಡಿ ಏನು ಸ್ಪೀಡಲ್ಲಿ ಹೋಗುತ್ತೆ, ಯಾವ ಯಾವ ಥರ ಇವನು ಓಡಿಸ್ತಾನೆ ಎಲ್ಲವೂ ಗೊತ್ತು. ಇವನಿಗೆ ಯಾವ ಗಾಡಿ ಕೊಟ್ಟರೆ ಸೂಕ್ತ ಅಂತ ತಿಳಿದು ದೀಕ್ಷೆ ಕೊಡ್ತಾರೆ ಗುರುಗಳು. ಆ ಶಕ್ತಿಪಥದಲ್ಲಿ ಕೊಟ್ಟಾಗ ನಾನು ಆ ಶಕ್ತಿಪಥದಲ್ಲಿ ಒಂದು ಸುಮಾರು 7-8 ವರ್ಷ ಟ್ರಾವೆಲ್ ಮಾಡಿದೆ.
ಓಕೆ.
ಆ ಟ್ರಾವೆಲ್ ಮಾಡಿದಾಗ ಅದರದ್ದು ಇಂಪ್ಯಾಕ್ಟು, ಅದರದ್ದು ಎಫೆಕ್ಟು ನಮ್ಮ ಪಕ್ಕದಲ್ಲಿರೋರ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ನಮ್ಮ ಪಕ್ಕದಲ್ಲಿ ಒಂಚೂರು ಸೆನ್ಸಿಟಿವ್ ಆಗಿರೋರಿಗೆ ಗೊತ್ತಾಗುತ್ತೆ, ಏನಿದು ಹಿಂಗೆ ಬೆಂಕಿ ಥರ ಇರೋ ಪಕ್ಕದಲ್ಲಿ ಹಿಂಗೆ ಬಿಸಿ ಇದೆಯಲ್ಲ ಬಿಸಿ ಇದೆಯಲ್ಲ ಅಂತ ಅನ್ಸುತ್ತೆ. ಅಲ್ಲಿ ಎನರ್ಜಿ ನಿಮ್ಮ ಜೊತೆ ಬರ್ತಿದೆ, ಅದನ್ನು ಹ್ಯಾಂಡಲ್ ಮಾಡೋದು ಹೆಂಗೆ, ಅದನ್ನು ಕಂಟ್ರೋಲ್ ಮಾಡೋದು ಹೆಂಗೆ, ಅದನ್ನು ಡೈರೆಕ್ಟ್ ಮಾಡೋದು ಹೆಂಗೆ. ಮತ್ತು ಹಾಗೆ ನೀವು always should have contact with your guru. ಗುರುವಿನ ಮಾರ್ಗದರ್ಶನದಲ್ಲಿ ಇದು ಒಂದು ಹಂತಕ್ಕೆ ಹೋಗ್ತಿತ್ತು.
ಇದು ಯಾರು ಸರ್ ನಿಮಗಾಗಿದ್ದಿದ್ದು?
ಇದು ಅವ್ರ ಹೆಸರು ಬೇಡ, ಶಕ್ತಿನೇ ದೇವಿ ಕಾಳಿ ಕಾಳಿ. ಮೊದಲು ನೀವು ಎಲ್ಲೋ ಶುರು ಮಾಡ್ತೀರಾ ಅಂದ್ಕೊಳ್ಳಿ, ನೀವು ಒಂದು ಗಂಗಾ ಭವಾನಿಯಿಂದ ಶುರು ಮಾಡ್ತೀರಾ ಅಥವಾ ರಾಜೇಶ್ ಯಾವುದೋ ಒಂದು ಶಕ್ತಿ ದೇವತೆಯಿಂದ ಶುರು ಮಾಡಿದ್ರೆ ಅದು ಎತ್ಕೊಂಡೋಗಿ ಶ್ರೀಚಕ್ರಕ್ವರೆಗೂ ಇಟ್ಬಿಡುತ್ತೆ ನಿಮಗೆ.
Okay okay.
ಅದು ಬೇರೆ ಬೇರೆ ಲೆವೆಲ್ ಆಫ್ ಎನರ್ಜಿ. ಕೊನೆಗೆ ಈ ಬಾಡಿ ಏನಿದೆಯೋ ಈ ಬಾಡಿನ ಹಿಂಗೆ ತೆಗೆದುಬಿಡಿ, ನಿಮ್ಮ ವ್ಯೂ ಪಾಯಿಂಟಲ್ಲಿ ಬಾಡಿನ ತೆಗೆದುಬಿಟ್ರೆ ಏನು ಕಾಣಿಸ್ತಾ ಇದೆ ನಿಮಗೆ ಅಂದರೆ ಒಂದು ಶಕ್ತಿನೇ ಕಾಣಿಸ್ತಾ ಇರೋದು. ಆ ಶಕ್ತಿಯ ಸ್ವರೂಪನೇ ಶ್ರೀಚಕ್ರ. ಏನು ಶ್ರೀಚಕ್ರ ನೋಡ್ತೀವಿ ಅದು, ಅಲ್ಲಿ ಶ್ರೀಚಕ್ರವೇ ನಮಗೆ ಗುರು. ಅಲ್ಲಿ ಅದೇ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು. ಅದು ಕರ್ಕೊಂಡು ಹೋಗೋ ದಾರಿ ಹೆಂಗಿರುತ್ತೆ ಅಂದರೆ ಅದಕ್ಕೆ ಸರಿಯಾಗಿ ಏರೋಪ್ಲೇನ್ ಥರ ಇರುತ್ತೆ. ಏರೋಪ್ಲೇನಲ್ಲಿ ಹೋಗುವಾಗ ಸ್ಪೀಡಾಗೂ ಹೋಗ್ತೀರಾ, ರಿಸ್ಕು ಜಾಸ್ತಿ ಇರುತ್ತೆ, ಬಿದ್ದರೂ ಬದುಕಲ್ಲ. ಇದು ಒಂದು ತಿಳ್ಕೊಬೇಕು. ನಡ್ಕೊಂಡು ಹೋದರೆ ಲೇಟಾಗಿ ಹೋಗ್ತೀರಾ, ಬೈಕಲ್ಲಿ ಹೋದರೆ ಸ್ವಲ್ಪ ಬೇಗ ಹೋಗ್ತೀರಾ, ರಿಸ್ಕ್ ಒಂದು ಸ್ವಲ್ಪ ಇದ್ದೇ ಇದೆ. ಫೋರ್ ವೀಲರ್ ಹೋದಾಗ ಇನ್ನೂ ಸ್ವಲ್ಪ ಬೇಗ ಹೋಗ್ತೀರಾ, ಸ್ವಲ್ಪ ಕಂಫರ್ಟ್ ಇದೆ, ಬಟ್ ಅಲ್ಲೂ ರಿಸ್ಕ್ ಇದೆ. ಹೀಗೆ ಬಟ್ ನೀವು ತುಂಬ ಬೇಗ ಹೋಗ್ಬೇಕು ಅಂತ ಏರೋಪ್ಲೇನಲ್ಲಿ ಹೋದಾಗ the risk factor ಜಾಸ್ತಿ ಇರುತ್ತೆ. The risk factor ಅಂದರೆ ನಿಮ್ಮ ಕಂಟ್ರೋಲಲ್ಲಿ ಇರಲ್ಲ ನೀವಲ್ಲಿ. ಆ ಶಕ್ತಿ ನಿಮ್ಮನ್ನು ಹೆಂಗೆ ಕರ್ಕೊಂಡು ಹೋಗುತ್ತೋ ಆ ಕಂಟ್ರೋಲಲ್ಲಿ ಇರ್ತೀರ. ಸೊ ಅದು ಆ ಥರ ಶಕ್ತಿ ಪಥದಲ್ಲಿ ಹೋಗ್ತಾ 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 ಸಾಮಾನ್ಯವಾಗಿ ಸ್ವಲ್ಪ ವೀಕ್ ಆಗಿದ್ದರೆ ಫಿಸಿಕಲ್ ಸಮಸ್ಯೆಗಳು ಬರ್ತವೆ, ಅದು ಬರುತ್ತೆ, ಅದನ್ನು ಮುಂದೆ ಮಾತಾಡ್ತೀನಿ. ಅದಾದ ಮೇಲೆ ಏನಾಯಿತು, ಒಂದು ಹಂತಕ್ಕೆ ಬಂದಮೇಲೆ ಸೈಕಾಲಜಿನ ಇದೆಲ್ಲ ಏನು, ಇದೇನೋ ಏನೋ ಹೇಳ್ತಾರೆ ಆಗ್ತಿದೆಯಲ್ಲ, ಇದೆಲ್ಲ ಏನಾಗ್ತಿದೆ, ಏನಿದು, ನನ್ನ ಮೈಂಡ ಇದು, ಸೈಕಾಲಜಿನ ಜನ್ಮ, ಪೂರ್ಣಜನ್ಮ, ಕರ್ಮ, ಪಾಸ್ಟು, ಏನೇನೇನೋ ಪ್ರಶ್ನೆಗಳು ಹಿಂಗೂ ಉತ್ಪತ್ತಿ ಆಗುತ್ತೆ ನಿಮಗೆ, ಪಾಪಪ್ ಆಗ್ತಾ ಇರುತ್ತೆ. ಇದರಲ್ಲಿ ಬರುತ್ತಲ್ಲ ನಿಮಗೆ ಹಿಂಗೆ ಹಿಂಗೆ ಏನೇನೇನೋ ಐಟಮ್ ಬರುತ್ತಲ್ಲ ಮೊಬೈಲಲ್ಲಿ, ಈ ಹಿಂಗೆ ಹಿಂಗೆ ಹಿಂಗೆ. ಬಟ್ ನೀವು ಯಾವ ವಿಷಯ ಇಟ್ಕೋತೀರೋ ಅದೇ ಬರ್ತಾ ಇರುತ್ತೆ. ಒಂದು ವಿಷಯ ನಿಂಗೆ ಹಿಡಿದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಿದ್ದು 100 ಐಟಮ್ ಬರುತ್ತಲ್ಲ. ಯಾವಾಗ ನೀವು ಈ ಪಥ, ಅಧ್ಯಾತ್ಮದ ಪಥ ಹಿಡಿದ್ಬಿಟ್ಟು ಒಬ್ಬ ಗುರುಗಳಿಂದ ದೀಕ್ಷೆ ತಗೋತೀರ, ಅವೆಲ್ಲ ಪಾಪಪ್ ಆಗ್ತಾ ಬರುತ್ತೆ ಒಳಗಡೆ. ಆಗ ನಾನು ಮನೋವಿಜ್ಞಾನಕ್ಕೋಸ್ಕರ ಮತ್ತೆ ಒಂದು ಹುಡುಕಾಟ. ಅಲ್ಲಿ ಒಂದೇನಾಯಿತು ಅಂದರೆ ನನಗೆ ಹುಡುಕಾಟ ಸ್ಟಾರ್ಟ್ ಆಯಿತು. ಗುರುಗಳು ಯಾರು, ನನಗೆ ಯಾರೋ ಒಬ್ರು ಕರೆಕ್ಟಾಗಿರೋ ಗುರುಗಳು ಬೇಕು, ಯಾರನ್ನು ನಂಬೋದು ಅಂತ. ಎಲ್ಲರೂ ಒಂದು ಹಂತ ಹೋದ್ಮೇಲೆ ಕಮರ್ಷಿಯಲ್ ಅನ್ಸ್ಬಿಡ್ತಿತ್ತು ನನಗೆ. ಒಂದು ಬಿಗಿನಿಂಗಲ್ಲಿ ಒಂದಷ್ಟು ದೂರ ಹೋದಾಗ ಚೆನ್ನಾಗಿದೆ ಸರ್, ಆಮೇಲೆ ನೋಡಿದ್ರೆ ಕಮರ್ಷಿಯಲ್ಲು ಏನು ನನ್ನನ್ನು ಕಂಟ್ರೋಲ್ ತೊಗೊಳಕ್ಕೆ ನೋಡ್ತಾ ಇದ್ದಾರೆ ಇದು ಅನಿಸುತ್ತೆ. ಆ ಮಾತ್ರ ಆದಮೇಲೆ ಇದು ಮನಃಶಾಸ್ತ್ರ ಅನ್ನೋದಕ್ಕೆ ನಾನು ಮತ್ತೆ ಹೋದೆ. ನಮ್ಮ ರಾಮಚಂದ್ರ ಗುರೂಜಿ ಇದ್ದಾರಲ್ಲ ಟಿವಿನಲ್ಲಿ ಭಾಳ, ಅವ್ರ ಹತ್ರ ನಾನು past life regression ಬಗ್ಗೆ ಒಂದು ವ್ಯವಸ್ಥಿತವಾಗಿ ತಿಳ್ಕೊಳ್ಳೋಣ ಅಂತ ನಾನು ಅವ್ರ ಹತ್ರ ಹೋದೆ. ನಾನು ಆಗ ಅಷ್ಟರೊಳಗಡೆ ನಾನು ಪಾಸ್ಟ್ ಲೈಫ್ ಮಾಡ್ತಾ ಇದ್ದೆ. ಅದಕ್ಕೆ ಅವ್ರ ಹತ್ರ ಹೋಗೋಕ್ಕೆ ಮುಂಚೆನೇ ನಾನು ಬೈ ನೇಚರು, ಬೈ ಇದು ಶಕ್ತಿ ದೇವತೆಯ ಒಂದು ಅನುಗ್ರಹದಿಂದ ಅಥವಾ ಅವಳದೇ ಸಾರಥ್ಯ ಅಲ್ವಾ, ನಾನಲ್ಲ, ಅವಳು ಓಡಿಸ್ತಾ ಇದ್ಲು, ದೇವಿ ತಾಯಿ ಓಡಿಸ್ತಾ ಇದ್ಲು. ಅವಳು ಸಾರಥ್ಯದಲ್ಲಿ ನಾನು ಒಂದಷ್ಟು ಕೇಸುಗಳು ಮಾಡಿಬಿಟ್ಟೆ. ನನಗೆ ಗೊತ್ತಿರಲಿಲ್ಲ. ಆಮೇಲೆ ನಾನು ಏನಕ್ಕೆ ಹೋಗಿದ್ದು ಅಂದರೆ, ನಾನು ಮಾಡ್ತಿರೋದು ಕರೆಕ್ಟಾ ಇಲ್ವಾ, ವೆದರ್ ಸಮ್ಟೈಮ್ ನಾನು ಏನಾದ್ರು ತಪ್ಪು ಮಾಡಿಬಿಟ್ರೆ, we are handling it, ಒಂದು ಸೆನ್ಸಿಟಿವ್ ವಿಷಯ ಹ್ಯಾಂಡಲ್ ಮಾಡ್ತಾಯಿದ್ದೀವಿ, ಅದು ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಅವ್ರ ಹತ್ರ ಒಂದು 3 ತಿಂಗಳು ಕೋರ್ಸ್ ಮಾಡಿದಾಗ ಅದನ್ನು ಏನು ಹೇಳ್ತಾರೆ ಮನಃಶಾಸ್ತ್ರ ಅಂತ ಅನ್ಬೋದು ಅನ್ನಿಸ್ತು. ಅಲ್ಲಿ ಒಂದು ಸ್ವಲ್ಪ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂಗೆ ಅವರು ಒಂದು ಹಂತದಲ್ಲಿ ನನಗೆ ಆ ವಿಚಾರಗಳಿಗೆ ಗುರುಗಳಾಗ್ತಾ ಬಂದರು. ಅದಾದ ಮೇಲೆ ಏನು ಅನ್ನಿಸ್ತು ನನಗೆ, ಅದು ಅಲ್ಲೂ ಅನ್ನಿಸ್ತಾ ಬಂತು, ಇದು ಎಲ್ಲೋ ರಿಯಲ್ ಆಧ್ಯಾತ್ಮ ಅಂತ ಅಲ್ಲ, ಇದು ರಿಯಲ್ ಆಗಿದೆ. ಇದು ರಿಯಲ್ ಅಂತಂದರೆ ನಾನು ಹೇಳ್ತಿರೋದು ಸುಳ್ಳು ಅಂತಲ್ಲ, ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಮನೋರಂಜನೆಗೆ ಸಂಬಂಧಪಟ್ಟಿದ್ದು ಆಗಿದೆ. ಬಟ್ ಇದು ಆಧ್ಯಾತ್ಮ ಅನ್ನೋದು ಇದಕ್ಕಿಂತಲೂ ಇನ್ನೂ ಏನೋ ಬೇರೆ ಇದೆ ಅನ್ನೋ ಒಂದು ಹುಡುಕಾಟದಲ್ಲಿ ನಾನು ಮತ್ತೆ ಪ್ರಕೃತಿಗೆ ಅದೇ ಪ್ರಶ್ನೆ, ದೇವಿಗೆ ಅದೇ ಪ್ರಶ್ನೆನ ಗುರು ಕೊಡು, ಇದಕ್ಕೆ ಮಾರ್ಗದರ್ಶನ ಕೊಡೋ ಗುರು ಕೊಡು ನನಗೆ ಅಂದಾಗ ನನಗೆ JP ನಗರಲ್ಲಿ ಗಂಗಾಧರ ಬ್ರಹ್ಮರ್ಷಿಗಳು ಒಬ್ಬರು ಪರಬ್ರಹ್ಮ ಸ್ಪಿರಿಚುವಲ್ ಸೈನ್ಸ್ ಅಕಾಡೆಮಿ ಅಂತ ಒಂದು ಜಾಗ ಇದೆ. ಅವರು ಬ್ರಹ್ಮರ್ಷಿಗಳು, ಅವರು ಸಾಧಕರು, ಅವರು ಜೀವನದಲ್ಲಿ ಇದೆಲ್ಲವನ್ನ ಪಾಸ್ ಮಾಡಿ ಬಂದಿರೋರು, ರೇಖಿನೂ ಮಾಡಿದ್ದಾರೆ, ಎಲ್ಲವನ್ನು ನೋಡಿ ಒಂದು ಹಂತಕ್ಕೆ ಅವರು ಬಂದ ಮೇಲೆ he became ಬ್ರಹ್ಮರ್ಷಿ. ಅವರಿಗೆ ಗುರುಗಳು ಬಂದು ವಸಿಷ್ಠರು, ವಸಿಷ್ಠರಿಗೆ ಗುರುಗಳು ಆದಿಗುರು ದಕ್ಷಿಣಾಮೂರ್ತಿ. ಸೊ ದಕ್ಷಿಣಾಮೂರ್ತಿಗಳಿಂದ ವಸಿಷ್ಠರು ಸಪ್ತಋಷಿಗಳಲ್ಲಿ ಬಂದಂಥವ್ರು, ಅವರಿಂದ ಬಂದಂತಹ ದೀಕ್ಷೆಯನ್ನು ತಗೊಂಡಂಥವರು ಗಂಗಾಧರ ಮಹರ್ಷಿಗಳು.
ಅವ್ರು ಈಗಿದ್ದಾರೆ.
ಅವರಿಂದ ನನಗೆ ಅವರಿದ್ದಾರೆ, ಅವರಿಗೆ ಒಂದು 85 ಚಿಲ್ಲರೆ ಇದೆ. ಅವರಿಂದ ನನಗೆ ದೀಕ್ಷೆ ಆಗಿದ್ದರಿಂದ ನಾನು I come from descendant ಆದಿಗುರುಗಳಿಂದ 1 2 3 4 ಗುರು ಪರಂಪರೆಯಲ್ಲಿ ಇದ್ದೀನಿ ಅಂತ. ಈಗ ಗುರು ಪರಂಪರೆಗೆ ಬಂದಿದ್ದೀನಿ ಅಂತ. ಇದಕ್ಕೆ ಮುಂಚೆ ನಾನು ಮಾಡಿದ್ದೆಲ್ಲವೋ ಬೇರೆ ಲೆಕ್ಕಾಚಾರ, ಗುರು ಪರಂಪರೆ ಅನ್ನೋದು ಬಂತು. ಸೊ ಜಗತ್ತಿಗೆ ಗುರು ಯಾರು ಅನ್ನೋದು ಆಫ್ಟರ್ ಎ ಟೈಮಲ್ಲಿ ಬಂದಾಗ, ಈಗ ನಮ್ಮಲ್ಲಿ ಎರಡು ಪಂಗಡ ಇದೆ, ಒಂದು ವಿಷ್ಣು ಫಾಲೋವರ್ಸ್, ಒಂದು ಶಿವನ ಫಾಲೋವರ್ಸ್. ಇದು ನಮ್ಗೆ ಗೊತ್ತಲ್ಲ, ವೈಷ್ಣವರು ಶೈವರು ಅನ್ನೋದು ಇದೆ. ಈ ಎರಡು ತತ್ವ ಏನು ಅನ್ನೋದು ಮುಂದೆ ಮಾತಾಡ್ತೀವಿ, ಇದ್ರ ಬಗ್ಗೆ ಮಾತಾಡುವಾಗ. ವೈಷ್ಣವರಿಗೆ ಗುರುಗಳು ಯಾರು?
ಅಂತ ಬಂದಾಗ ಕೃಷ್ಣನನ್ನೇ ಅವರು ಜಗದ್ಗುರು ಅಂತ ಕರೆದಿದ್ದು. ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರು ಅಂದರು. ಅಂದರೆ ಅವರಿಗೆ ಜಗದ್ಗುರು ಯಾರು, ಆಚಾರ್ಯ ಯಾರು ಅಂದರೆ ಮೂಲವಾಗಿ ಗೀತಾಚಾರ್ಯ ಅಂತ ಕರೀತಾರೆ ಅವ್ರನ್ನ.
ಕೃಷ್ಣ.
ಯಾರನ್ನ?
ಕೃಷ್ಣನ್.
ಕೃಷ್ಣನನ್ನ. ಕೃಷ್ಣನೇ ಅವರಿಗೆ ಜಗದ್ಗುರು ಅಂತ. ಕೃಷ್ಣಾಗ ಅದನ್ನು ಮಾಡಿದವರು ವ್ಯಾಸರು, ಅದು ಬೇರೆ ವಿಷಯ. ಅವರು ಅವ್ರನ್ನ ಪೂಜೆಗೆ ಇಟ್ಕೊಳ್ಳಿಲ್ಲ, ಇವ್ರನ್ನ ಅವರು ಶೈವರು ಯಾರು ಶಿವಾಚಾರದವರಿಗೆ ಗುರುಗಳು ಅಂತ ಯಾವಾಗ ಬಂದದ್ದು? ಸುಮಾರು ಈಗ ಇವರು ನಮ್ಮ ಸದ್ಗುರುಗಳು ಹೇಳೋದು 6-7 ವರ್ಷಕ್ಕೆ, 6-7 ಸಾವಿರ ವರ್ಷಕ್ಕೆ ಮುಂಚೆ ಆದಿಯೋಗಿ ಅಂತ ಅವರು ಹೇಳ್ತಾ ಇರೋದು. ಅದೇ ಆದಿಯೋಗಿನೇ ಆದಿಗುರು ದಕ್ಷಿಣಾಮೂರ್ತಿ ಅಂತ. ಶಿವನನ್ನು ಗುರು ಅಂತಾರೆ ಅವರು. ಯಾರು? ಶಿವಾಚಾರದವರು. ಶಿವನೇ ಆದಿಗುರು, ಮೊದಲ ಗುರು, ಆದಿಯೋಗಿ. ಸೊ ಅದನ್ನು ದಕ್ಷಿಣಾಮೂರ್ತಿ. ಆ ದಕ್ಷಿಣಾಮೂರ್ತಿಯು ಆದಿಗುರು, ಮಹಾನ್ ಏನು ಸರ್ವಜ್ಞಾನಿ, ಎಲ್ಲವನ್ನು ಮಾಡಿದಂಥ ವ್ಯಕ್ತಿ. ಒಂದು ಕಡೆ ಕೂತ್ಕೋತಾರೆ, ಅವರು ಧ್ಯಾನ ಮಾಡೋದು ಏನೋ ಮಾಡ್ತಾ ಇರ್ತಾರೆ. ಅವರಿಂದ ಬೆಳಕು, ಹೆಂಗೆ buddha ನಲ್ಲಿ ಬೆಳಕು ಅಂತೂ ಆ ಥರ ಬೆಳಕು ಕಾಣಿಸ್ತಿರೋದು ನೋಡಿ ಬಹಳ ಜನ ಅವರ ಬಗ್ಗೆ ಆಕರ್ಷಿತರಾಗಿ, ಇವರು ಜ್ಞಾನಿ, ಇವರು ಮಹಾನ್ ಗುರುಗಳು, ಇವ್ರ ಹತ್ರ ನಾವು ಏನೋ ತಿಳ್ಕೋಬೇಕು ಅಂತ ಅವ್ರ ಮುಂದೆ ಹೋಗಿ ಕೂತ್ಕೋತಾರೆ.
ಅದೇ ನೀವು
ಅಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ಸುಮಾರು ವರ್ಷಗಳು ಅವ್ರ ಕಣ್ಣೇ ತೆಗಿಯಲ್ಲ, ವರ್ಷಗಳು ಕಣ್ಣೇ ತೆಗಿಯಲ್ಲ. ಆಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಇದ್ದೋಗಿ ಕೊನೆಯಲ್ಲಿ ಆ 7 ಜನ ಉಳ್ಕೋತಾರೆ. ಆ 7 ಜನರು ಉಳ್ಕೊಳ್ಳೋಷ್ಟೊತ್ತಿಗೆ 80 ವರ್ಷ ಏನೋ ಆಗಿರುತ್ತೆ ಅನ್ನೋದು. ಅಂದರೆ how much patience you should have to get a guru ಅಂತ. ಜ್ಞಾನ ಅಷ್ಟು ಸುಲಭವಾಗಿ ಸಿಗಲ್ಲ ಅನ್ನೋದಲ್ಲಿ ಆ ಕಥೆಯಲ್ಲಿ ಇರೋ ಮುಖ್ಯವಾದ ವಿಚಾರ. ಆ 7 ಜನಗಳನ್ನು ಅವರು ಆಗ ಕಣ್ಣು ತೆಗೆದು ನೋಡಿ, ಓ ಓಕೆ, you are eligible, ನಿಮ್ಗೆ ಆ ಪೇಷನ್ಸ್ ಇದೆ, ಪರ್ಸರ್ವೆನ್ಸ್ ಅಂತ ಏನಂತಾರೆ ಅದು ಇದೆ, ನಿಮಗೆ ಏನು ಬೇಕೋ ಆ ಶ್ರದ್ಧೆನೂ ಇದೆ, ಹಸಿವು ಇದೆ, ಇಲ್ಲಾಂದರೆ ಇಷ್ಟು ದಿವಸ ಕೂರ್ತಿರ್ಲಿಲ್ಲ ಅಂತೇಳಿ ಅವರಿಗೆ ಅವರು ಈ ಮೂಲ ಏನು ಪರತತ್ವ ಅಂತ ಏನು ಹೇಳ್ತಾರೆ ಅವುಗಳನ್ನೆಲ್ಲ ಅವರಿಗೆ ಹೇಳಿಕೊಟ್ಟಂಥ ಆದಿಗುರುಗಳು ದಕ್ಷಿಣಾಮೂರ್ತಿಗಳು. guru purnima ಅಂದರೆ ಮೂಲವಾಗಿ ಅವರೇ. ವ್ಯಾಸರಿಗೆ ವ್ಯಾಸ ಪೂರ್ಣಿಮಾ ಅಂತಲೂ ಬರುತ್ತೆ, ವ್ಯಾಸರು ಗುರುಗಳೇನೆ. ಈ ಶೈವರಲ್ಲಿ ಗುರುಗಳು ಅಂತ ಬಂದಾಗ ದಕ್ಷಿಣಾಮೂರ್ತಿ ಅಂತ. ಅಲ್ಲಿಂದ 7 ಋಷಿಗಳು, ಸಪ್ತ ಋಷಿಗಳು ಅಂತ ಕರೆಯಲ್ಪಡ್ತಾರೆ, ಅವರು ಗುರುಗಳಾಗ್ತಾರೆ. ಆ ಗುರುಗಳಲ್ಲಿ ಅಗಸ್ತ್ಯರು ಭರತಖಂಡಕ್ಕೆ ಆಚಾರ್ಯ ಗುರುಗಳು ಋಷಿಗಳಾಗ್ತಾರೆ. ಮಿಕ್ಕಿದವರೆಲ್ಲ ಬೇರೆ ಬೇರೆ ಖಂಡಕ್ಕೆ ಹೋದ್ರು ಅಂದ್ರೆ ಅದು ಯಾರ್ಯಾರು ಯಾವ್ಯಾವ ಖಂಡಕ್ಕೆ ಹೋದ್ರು ಅನ್ನೋ ಡೀಟೇಲ್ ನನಗೆ ಗೊತ್ತಿಲ್ಲ. ಬಟ್ 7 ಖಂಡಗಳನ್ನು ಈ ಆದಿ ಗುರುಗಳಿಂದ ವಿದ್ಯೆ ಪಡೆದವರು ಆ ವಿದ್ಯೆಯನ್ನು ತಗೊಂಡು, ಆ ಜ್ಞಾನವನ್ನು ತಗೊಂಡು ಸ್ಪ್ರೆಡ್ ಮಾಡಿದ್ರು. ಅಗಸ್ತ್ಯರನ್ನ ಯಾಕೆ ಭಾರತಕ್ಕೆ ಅವರು ಇದು ಮಾಡಿದ್ರು, ನೀನು ಇಲ್ಲಿಗೆ ಹೋಗು ಅಂತ ಹೇಳಿದ್ರು ಅಂದಾಗ ಅವರು ಗುರುಗಳು ಎಲ್ರಿಗೂ ಇದನ್ನು ಕೊಟ್ಬಿಟ್ಮೇಲೆ, ಜ್ಞಾನ ಕೊಟ್ಟ ಮೇಲೆ ಗುರುದಕ್ಷಿಣೆ ಕೊಡಿ ಅಂತ ಕೇಳ್ತಾರೆ. ಗುರುದಕ್ಷಿಣೆ ಏನು ಕೊಡಬೇಕು, ನೀವೇನು ಕೇಳಿ ಕೊಡ್ತೀವಿ ಅಂತ 7 ಜನ ಹೇಳಿದಾಗ, ನಾನು ಕೊಟ್ಟಿದ್ದೀನಲ್ಲ ವಿದ್ಯೆ, ನಂಗೆ ವಾಪಸ್ ಕೊಟ್ಬಿಡಿ ಅಂತಾರೆ.
6 ಜನ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಎಷ್ಟು ಕಷ್ಟಪಟ್ಟು ಕಾದು ಇಷ್ಟೆಲ್ಲ ಮಾಡಿ ಇದನ್ನು ಕಲ್ತಿದ್ದೀವಿ, ಇಷ್ಟೊಂದು ಈಗ ಕೊಟ್ಬಿಟ್ರೆ ಆಮೇಲೆ ಏನೂ ಇಲ್ಲಂಗೆ ಆಗುತ್ತಲ್ಲ, ಒಂದು ಸ್ವಲ್ಪ ನೋಡ್ತಾರೆ. ಒಂದು ಸೆಕೆಂಡು ಯೋಚನೆ ಮಾಡದೆ ಎಸ್ ಅಂದಿದ್ದು ಅಗಸ್ತ್ಯರು. ತಗೊಳ್ಳಿ, ನೀನು ಕೊಟ್ಟಿದ್ದು ಇದು ನಂದಲ್ಲ, ಇದು ನಿನ್ನ. ಆಗ ಆದಿಗುರುಗಳಿಗೆ ಅದು ಇಷ್ಟವಾಗಿ ಖುಷಿಯಾಗಿ ಅವರಿಗೆ ಅದರ ಜೊತೆ ಇನ್ನೂ ಹೆಚ್ಚು ಪ್ರೆಸೆಂಟೇಷನ್ ಆಫ್ ವಿಸ್ಡಮನ್ನು ಕೊಟ್ಟು, you take care of the Bharatakhanda, because Bharatakhanda is a place where ಏನಾದರೂ ಹುಟ್ಟುತ್ತೆ. ಈ ಮಣ್ಣಿನ ಗುಣ ಅದು, ಇಲ್ಲಿ ಹುಟ್ಟುವುದು ಮದರ್ಲಿ ಸಾಯಿಲ್ ಇದು. ಈ ಸಾಯಿಲಲ್ಲೇ ನಿಮಗೆ ಇಡೀ ಜಗತ್ತಿನ ಎಲ್ಲ ತತ್ವಗಳು, ದೊಡ್ಡ ದೊಡ್ಡ ತತ್ವಗಳು ಬಂದಿದ್ದು. ಬುದ್ಧಾಯಿಸಮ್ ಆಗಲಿ, ಜೈನಾಯಿಸಮ್ ಆಗಲಿ, ಬಸವೇಶ್ವರರ ಇದಾಗಲಿ. ಇಲ್ಲಿ ಸಾಮಾನ್ಯವಾಗಿ ಜನಗಳೇ ಹೇಗೆ ಅಂದರೆ, ಅವರು ನೀವೇನಾದರೂ ಒಂದು ಹೇಳಿದಾಗ ಅದನ್ನು ಹಾಗೆ ತಗೊಳ್ಳಲ್ಲ, ಸ್ಕ್ರೂಟನಿ ಮಾಡ್ತಾರೆ.
ಎಸ್
ಸೊ ಹೀಗಾಗಿ 7 ಇದು ಇಲ್ಲಿಗೆ ಬಂದರು. ಇದು ಸಪ್ತಗುರುಗಳು. ಈಗ ಈ ದೇಹದಲ್ಲಿ ಗುರು ಯಾರು? ಸೊ ಇದೆಲ್ಲ ಹೊರಗಡೆ ಬಂದಿದ್ದೇ ಕತೆ, but finally it comes to ಇಲ್ಲಿಗೆ ಬರ್ತೀವಿ ನಾವು. ದೇಹಕ್ಕೆ ಗುರು ಮನಸ್ಸು, ಮನಸ್ಸೇ ಇದನ್ನು ನಡೆಸ್ತಾ ಇರೋದು. ಮನಸ್ಸಿಗೆ ಗುರು ಬುದ್ಧಿ, ಬುದ್ಧಿ ಅನ್ನೋದೇ ಈ ಮನಸ್ಸನ್ನು ನಡೆಸ. ಬುದ್ಧಿಗೆ ಗುರು ವಿವೇಕ. ವಿವೇಕ ಬರೋದು ಹೇಗೆ? ಅರಿವಿನಿಂದ. ಅರಿವು ಗೊತ್ತಾಗೋದು ಹೇಗೆ ಅಂದರೆ ಪ್ರಜ್ಞೆಯಿಂದ. ಸೊ ದೇಹಕ್ಕೆ ಮನಸ್ಸು ಗುರು, ಮನಸ್ಸಿಗೆ ಬುದ್ಧಿ ಗುರು, ಬುದ್ಧಿಗೆ ವಿವೇಕ ಗುರು, ವಿವೇಕಕ್ಕೆ ಅರಿವು ಗುರು. ಅರಿವೇ ಗುರು ಅಂತಲೂ ಇವರು ಸಾಧಕರು ಹೇಳಿದ್ದಾರೆ, ಅರಿವೇ ಗುರು ಅಂತ. ಅವ್ರು ಡೈರೆಕ್ಟಾಗಿ ಅಲ್ಲಿ ಹೋದರು. If you ನಿನಗೆ ಅವೇರ್ನೆಸ್ ಬಂದುಬಿಟ್ರೆ ಅದೇನೇ ಗುರು ಅಂತ. ಅವೇರ್ನೆಸ್ ಬರೋಕ್ಕೆ ಇಷ್ಟು ದಾರಿ ಇದೆ, ಮನಸ್ಸಿನಿಂದ ಬುದ್ಧಿ, ಬುದ್ಧಿಯಿಂದ ವಿವೇಕ. ವಿವೇಕ ಬರಬೇಕು ಮೊದಲು. ವಿವೇಕ ಬಂದರೆ ಅದೇ ಗುರು ನಿಮಗೆ. ಅಲ್ಲಿಂದ ಅರಿವು. ಅರಿವು ಅನ್ನೋದು ಬರೋದು ಯಾವಾಗ ಅಂದರೆ ಪ್ರಜ್ಞೆ ಇದ್ದಾಗ. If you are conscious about what is happening, ಎಷ್ಟೇ ಟರ್ಮೈಲ್ಸು, ಜೀವನದ ಸಮಸ್ಯೆಗಳು, ದುಃಖಗಳು, ನೋವುಗಳು, ಭಯಗಳು, ಆತಂಕಗಳು, ಫ್ಯೂಚರ್ ಭಯ ಏನೇನೋ ಇರೋದ್ರೂ if you are ಅದೆಲ್ಲ ಓಕೆ ಅಂತ ನೀವು ಅದನ್ನು ಬಿಟ್ಟು ಸಪ್ರೇಟಾಗಿ ನಿಂತ್ಕೊಳ್ಳುತ್ತೀರಿ ಅಂದಾಗ ಅದನ್ನು ಪ್ರಜ್ಞೆ ಅಂತೀವಿ. ಆ ಪ್ರಜ್ಞೆ ಮಟ್ಟಕ್ಕೆ ಹೋಗಿದಾಗ ಸೊ ನಿಮಗೆ ಅಲ್ಟಿಮೇಟ್ ಗುರು ಯಾರು ಬರ್ತಾರೆ ಅಂತಂದರೆ ಪ್ರಜ್ಞೆಯೇ ಗುರು ಆಗ್ತದೆ, ಅರಿವೇ ಗುರು ಆಗ್ತದೆ. ಫೈನಲಿ ಈ ಒಳಗಡೆ ಬಂದಾಗ if you are aware that is guru. ಹೊರಗಡೆ ಗುರುಗಳೆಲ್ಲ ನಿಮ್ಮ ಮಾರ್ಗದರ್ಶನ ಮಾಡ್ತಾರೆ, ಒಳಗಡೆ ಗುರು ನಿಮ್ಮನ್ನು ನಡೆಸ್ಕೊಂಡು ಹೋಗ್ತಾನೆ.
ಎಸ್. ಸೊ ಹಾಗೆ ನಾವು ಇವತ್ತು ಗುರು ಪೂರ್ಣಿಮೆಯ ದಿನ ಗುರುಗಳ ಬಗ್ಗೆ ಮಾತಾಡಿದ್ವಿ. ಭಾಳ ಚೆನ್ನಾಗಿ ನಮ್ಮ ಸಂತ murali mohan ಸರ್ ಹೇಳಿದರು. ಸೊ ಗುರು ಪೂರ್ಣಿಮೆಯ ಶುಭಾಶಯಗಳು ಎಲ್ರಿಗೂ ಹೇಳ್ತಾ, ಗುರುವಿನ ಕೃಪೆ ನಮ್ಮಲ್ಲಿರಲಿ ಅಂತ ಹೇಳ್ತಾ, ಸರ್ ಕೊನೆಯದಾಗಿ ಏನು ಹೇಳ್ತಾ ಇದ್ರಿ?
ಒಂದು ನಿಮಿಷ, ಇವತ್ತಿನ ದಿವಸ ವಿಶೇಷ.
ವ್ಯಾಸ ಪೂರ್ಣಿಮೆ ವಿಶೇಷ. ಅದಕ್ಕೆ ಬಿಡಿ ಏನೇನೋ ಕತೆಗಳಿರುತ್ತೆ. ಕತೆಗಳು ಯಾವಾಗಲೂ ಏನಕ್ಕೆ ಮಾಡ್ತಾರೆ, ರಿಲೆವೆನ್ಸ್ ಇರಲಿ, ಜನ ಅದನ್ನು ಸೀರಿಯಸ್ ಆಗಿ ತಗೊಳ್ಳಿ ಅನ್ನೋದಕ್ಕೋಸ್ಕರ ಕೆಲವು ವಿಚಾರಗಳು ಮಾಡ್ತಾರೆ. ಆದರೆ ಇವತ್ತು ಏನಾಗುತ್ತೆ, ಆ್ಯಕ್ಚುಲಿ ಏನಾಗುತ್ತೆ, ನೀವೇನು ಮಾಡಿದ್ರೆ ಏನಾಗುತ್ತೆ ಇವತ್ತು ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟ ಏನಾಗುತ್ತೆ, ನಿಮ್ಮೊಳಗೆ ಏನಾಗುತ್ತೆ ಅದೇ ಇಂಪಾರ್ಟೆಂಟೇ ಹೊರತು ಹೊರಗಡೆ ಏನಾಗುತ್ತೆ ಅನ್ನೋದು ನಮ್ಗೆ ಅವಶ್ಯಕತೆ ಇಲ್ಲ. ಒಳಗಡೆ ಏನಾಗುತ್ತೆ ಅನ್ನೋದೇ ಮುಖ್ಯ. ಹುಣ್ಣಿಮೆ ಅಂತಂದರೆ ಮುಖ್ಯವಾಗಿ ಇದೇ ಹುಣ್ಣಿಮೆ ಅಲ್ಲ, ಪ್ರತಿಯೊಂದು ಹುಣ್ಣಿಮೆ ಅಂತಂದರೆ ಆವತ್ತು ಚಂದ್ರ ಪೂರ್ಣವಾಗಿರ್ತಾನೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಚಂದ್ರ ಪೂರ್ಣವಾಗಿದ್ದರೆ ಏನಾಗತ್ತಪ್ಪ ಅಂದರೆ, ಚಂದ್ರ ಮನಸ್ಸು ಕಾರಕ. ಈ ದೇಹದಲ್ಲಿ ಮನಸ್ಸೇನಿದೆಯೋ ಈ ಮನಸ್ಸು ಕಾರಕ ಚಂದ್ರ. ಆ ಚಂದ್ರನ ಪ್ರಭಾವ ಇವತ್ತು ಅಯಸ್ಕಾಂತ ಚಂದ್ರನ ಕಾಂತಿ ಇವತ್ತು ಹೇಗೆ ಅಂದರೆ, ಚಂದ್ರನ ಕಾಂತಿ ಭೂಮಿಗೆ ಏನಾದ್ರು ಮಾಡತ್ತಾ ಅಂದರೆ ನಿಮ್ಗೆ ಗೊತ್ತೇ ಇದೆ. ಸಮುದ್ರ ತೀರದಲ್ಲಿ ಇವತ್ತು ಹೋಗಿ ನಿಂತ್ಕೊಂಡ್ರೆ ಚಂದ್ರನಿಂದ ಏನಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅಂದರೆ the water of the body, ನಮ್ಮ ದೇಹದಲ್ಲೂ 3 ಭಾಗ ನೀರಿದೆ, ನಮ್ಮ ದೇಹದಲ್ಲೂ ಒಂದು ಭಾಗ ಮಾತ್ರ ಸಾಲಿಡ್ ಇದೆ. ಒಳಗಡೆ ಇರೋ ನೀರಿನ ಭಾಗ ಇದೆ, ನಮ್ಮದು ನೀರಿನ ಭಾಗನೂ ಲಿಫ್ಟ್ಸ್ ಅಟ್ರಾಕ್ಟ್ಸ್ ಟುವರ್ಡ್ಸ್ ಮೂನ್ ಅನ್ನೋದು. So you have a turmoil inside ಇವತ್ತು ಆ್ಯಕ್ಚುಲಿ ಎಲ್ರಿಗೂ. ಸೊ ಇವತ್ತಿನ ದಿವಸ ಸೂಕ್ಷ್ಮ ಮನಸ್ಸುಗಳಿಗೆ ತುಂಬ ವೇರಿಯೇಷನ್ ಆಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಏನೇನೋ ಸಮಸ್ಯೆ ಬರುತ್ತೆ ಅಂತಾರಲ್ಲ, ಅದು ಆಗೋದು ಯಾಕೆ ಅಂತಂದರೆ because of the effect of Chandra. So ಈ ಹುಣ್ಣಿಮೆಯಲ್ಲಿ ಎರಡಿದೆ. ಅಮಾವಾಸ್ಯೆಯಲ್ಲಿ ಧ್ಯಾನ ಮಾಡೋದ್ರಲ್ಲಿ ಏನಾಗುತ್ತೆ ಅಂದರೆ ತುಂಬ ಮೈನಸ್ಸನ್ನು ಹ್ಯಾಂಡಲ್ ಮಾಡೋದು. ಅಂದರೆ ನಿಮ್ಮ ಯುದ್ಧನೇ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂದರೆ, ಕಷ್ಟ ಇರೋ ಟೈಮಲ್ಲಿ ಯುದ್ಧ ಸ್ಟಾರ್ಟ್ ಮಾಡಿದ್ರೆ ಈಸಿ ಇರೋವಾಗ ಸುಲಭ ಅಂತ. ಚಂದ್ರ ಇರೋವಾಗ ನಿಮ್ಮ ಮನಸ್ಸು ತುಂಬ ಸ್ಟ್ರಾಂಗ್ ಆಗಿ ತುಂಬ ನಿಮ್ಮ ಚಂದ್ರನ ಇದಿರೋದ್ರಿಂದ ಇವತ್ತಿನ ದಿನ ಬಹಳ ಒಳ್ಳೆಯ ದಿನ ಧ್ಯಾನ ಮಾಡಲಿ. ಇವತ್ತು ನೀವು ಗುರುವಿನ ಬಗ್ಗೆ ಏನು ತಿಳ್ಕೊಂಡ್ರಿ, ಗುರುವಿನ ಬಗ್ಗೆ ಏನು ಅರ್ಥ ಮಾಡ್ಕೊಂಡ್ರಿ, ದೇವಸ್ಥಾನಕ್ಕೆ ಹೋದ್ರ, ಗುರುಗಳಿಗೆ ರೋಜಾ ಹೂ ಕೊಟ್ರ, ಶಿರಡಿ ಬಾಬಾ ಕೊಟ್ರ, ರಾಘವೇಂದ್ರ ಸ್ವಾಮಿ ಕೊಟ್ರ, ಇವೆಲ್ಲವೂ ಕ್ರಿಯೆ, ರಿಚುವಲ್ ಅಷ್ಟೇ, ನಿಮ್ಮನ್ನು ಪ್ರಿಪೇರ್ ಮಾಡೋದಕ್ಕೆ ಅಂತ ಮಾಡಿರೋ ವಿಚಾರ. ಆದರೆ ಇವತ್ತು ನೀವು ಮಾಡಲೇಬೇಕಾದದ್ದು ಏನಪ್ಪ ಅಂದರೆ, ಕಡಿಮೆ ಅಂತಂದರೆ 20 ನಿಮಿಷ ಕೂತ್ಕೋಬೇಕು. 20 minutes just sit, close your eyes. ಯಾರನ್ನ ನೀವು ಗುರು ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿರೋರು ಪರವಾಗಿಲ್ಲ, ಜಸ್ಟ್ ಅವರಿಗೆ ಸರೆಂಡರ್ ಆಗಿಬಿಡಿ. ಏನೇನಿದೆ ನನ್ನ ಸಮಸ್ಯೆ, ಏನೇನಿದೆ ನಿಮ್ಮದು, ಫಿಸಿಕಲ್ ಇರ್ಬೋದು, ಮೆಂಟಲ್ ಇರ್ಬೋದು, ಎಮೋಷ್ನಲ್ ಇರ್ಬೋದು, ಸೋಷಿಯಲ್ ಇರ್ಬೋದು, ಫಿನಾನ್ಷಿಯಲ್ ಇರ್ಬೋದು, ಏನೇ ಪ್ರಾಬ್ಲಮ್ ಅಟ್ಲೀಸ್ಟ್ ಆ ಒಂದು ಅರ್ಧ ಗಂಟೆ ಸೈಡ್ಗೆ ಹಾಕ್ಬಿಡಿ ನಿಮಗೋಸ್ಕರ ಅಂತ. ಅರ್ಧ ಗಂಟೆ ಅದರ ಬಗ್ಗೆ ಯೋಚನೆ ಮಾಡದೆ ಇಟ್ಕೊಂಡು ನಿಮಗೇನಾಗಬೇಕು ಅನ್ನೋದನ್ನು ಮಾತ್ರ ಒಂದು ಚೀಟಿಲಿ ಬರೆದ್ಬಿಡಿ. ಇವತ್ತು ನಿಮ್ಗೇನಾಗಬೇಕಾಗಿದೆ ಅನ್ನೋದನ್ನು ಒಂದು ಚೀಟಿಲಿ ಬರೆದು ಅದನ್ನು ಕೂತ್ಕೊಳ್ಳೋಕೆ ಮುಂಚೆ ಒಂದು 12-15 ಸಲ ಓದಿ ಅದನ್ನು ಏನಾಗೋಗಿದೆ ಅಂತ ಬರೆದ್ಬಿಡಿ. ಇವಾಗ ನನಗೆ ಈ ಥರ ಮನೆ ಕಟ್ಟಬೇಕಾಗಿತ್ತು, ಅಥವಾ ನನ್ನ ಆರೋಗ್ಯ ಈ ಥರ ಆಗಬೇಕಾಗಿತ್ತು, ನನಗೆ ಈ ವಾಸಿ ಆಗಬೇಕು ಅಂತ ಆಗಬೇಕು ಅನ್ನೋ ಬದಲು ಆಗಿದೆ ಅಂತ ಬರೆದ್ಬಿಡಿ. ಆಗಿದೆ ಅಂತ ಬರೆದ್ಬಿಟ್ಟು ಅದನ್ನು ನಿಮ್ಮ ವಯಸ್ಸು ಎಷ್ಟಿದೆಯೋ ಅಷ್ಟು ಸಲ ಹೇಳ್ಕೊಳ್ಳಿ ಮನಸ್ಸಲ್ಲಿ. 50 ವಯಸ್ಸಿರೋರು 50 ಸಲ ಹೇಳ್ಕೊಳ್ಳಿ, 40 ವಯಸ್ಸಿರೋರು 40 ಸಲ ಹೇಳ್ಕೊಳ್ಳಿ.
ಮಿನಿಮಮ್ ಹೇಳಿಬಿಟ್ಟು ನಿಮ್ಮ ಯಾರು ಗುರು ಅಂತ ನೀವು ಅಂದ್ಕೊಂಡಿದ್ದೀರೋ ಅವ್ರನ್ನ ಸ್ಪಷ್ಟವಾಗಿ ಮನಸ್ಸಲ್ಲಿ ನೆನೆಸ್ಕೊಂಡು ಕಣ್ಣು ಮುಚ್ಕೊಂಡು ಒಂದು 2 ನಿಮಿಷ ಸುಮ್ಮನೆ ಉಸಿರಾಟವನ್ನು ಗಮನಿಸಿಬಿಟ್ಟು ಮನಸ್ಸನ್ನು ಇಲ್ಲಿಗೆ ತಂದು ಇಲ್ಲಿಂದ ಇಲ್ಲಿಗೆ ತಂದು ಸುಮ್ಮನೆ ಕೂತು ಬಿಡಿ. ಆ ಗುರುಗಳ ಸಾನ್ನಿಧ್ಯದಲ್ಲಿ ಕೂತು ಬಿಡಿ. ಆ್ಯಕ್ಚುಲಿ ಎಷ್ಟೊತ್ತು ಕೂತ್ಕೋಬೇಕು ಅಂತಂದರೆ ಅವರವರ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷ ಕೂತ್ಕೋಬೇಕು. 50 ವಯಸ್ಸಿರೋರು 50 ನಿಮಿಷ ಕೂತ್ಕೋಬೇಕು, 20 ವಯಸ್ಸಿರೋರು 20 ನಿಮಿಷ ಕೂತ್ಕೋಬೇಕು ಮಿನಿಮಮ್. ಅದರ ಮೇಲೆ ನಿಮ್ಮ ಶಕ್ತಿ. ಯಾಕೆಂದರೆ ಫಸ್ಟ್ ಟೈಮ್ ಇವತ್ತೇ ಕೂತ್ಕೊಳ್ಳೋರಿಗೆ ಬೆನ್ನು ನೋವು, ಸೊಂಟ ನೋವು, ಈ ನೋವು, ಆ ನೋವು, ಇಲ್ಲಿ ನೋವೇ, ಅಲ್ಲಿ ನೋವೇ, ಇಲ್ಲಿ ಕಿರಣ, ಅಲ್ಲಿ ಕಿರಣ ಇವೆಲ್ಲ ಬರುತ್ತೆ. Don't forget, ಅದ್ರ ಬಗ್ಗೆ ತಲೆಕೆಡಿಸ್ಕೋಬೇಡಿ, forget it, just sit. ಕೂತ್ಕೊಳ್ಳೋಕೆ ಸಾಧ್ಯವಾದರೆ ಇಂಡಿಪೆಂಡೆಂಟಾಗಿ ಕೂತ್ಕೊಳ್ಳಿ. ಈ ಬೆನ್ನ ಮೇಲನ್ನ ನೇರಾಗಿ ಇಟ್ಕೊಂಡು ಕೂತ್ಕೊಳ್ಳಿ. ಸ್ವಲ್ಪ ಏನೋ ವಯಸ್ಸಾದವ್ರಿಗೆ ಕಷ್ಟ ಇದೆ ಅಂದರೆ ಈ ಥರ ಒಂದು ಚೇರಲ್ಲಿ ಸಾಧ್ಯವಾದಷ್ಟು ಬೆನ್ನನ್ನು ಟಚ್ ಮಾಡದೆ ಆದಷ್ಟು ಅದನ್ನು ಹಿಂಗೆ ಇಟ್ಕೊಂಡು ಈ ಎರಡೂ ಹಸ್ತಗಳನ್ನು ಹೀಗಿಟ್ಕೊಳ್ಳಿ. This is receiving hand. ಈ ಎನರ್ಜಿ ಫ್ಲೋ ಬಂದು ಇಲ್ಲಿಂದ ಒಳಗಡೆ ಹಿಂಗೆ ಬರುತ್ತೆ. ಇದು ಗಿವಿಂಗ್ ಹ್ಯಾಂಡು. ಈ ಇದನ್ನ ಎರಡನ್ನೂ ನಿಮ್ಮ ತೊಡೆ ಮೇಲೆ ಇಟ್ಕೊಂಡ್ಮೇಲೆ ಎರಡೂ ಬಿಕಮ್ಸ್ ಕಂಡಕ್ಟರ್ಸ್, ರಿಸೀವಿಂಗ್ ಹ್ಯಾಂಡ್ ಆಗುತ್ತೆ. ಈ ಎರಡು ಹಸ್ತ ಆದಮೇಲೆ ಬ್ರಹ್ಮರಂಧ್ರ ಅಂತ ಇಲ್ಲಿದೆ. ನಿಮಗೆಲ್ಲ ಹುಟ್ಟಿದಾಗ ಇಲ್ಲೆಲ್ಲ ಗುಳು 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 ಅನ್ಸಿರುತ್ತೆ. ಇದೇನೇ ಎನರ್ಜಿನ ಅಟ್ರಾಕ್ಟ್ ಮಾಡೋ ಜಾಗ. ಆ ಜಾಗದ ಮೂಲಕ ನಿಮ್ಮ ಗುರುಗಳು ಯಾರಿದ್ದಾರೋ ಅವರ ಆಶೀರ್ವಾದವು ಬೆಳ್ಳಿಯ ಬೆಳಕಿನ ರೂಪದಲ್ಲಿ ಅಥವಾ ಬಂಗಾರದ ಬೆಳಕಿನ ರೂಪದಲ್ಲಿ ಒಳಗೆ ಬರುತ್ತೆ. ಇವತ್ತು ಜಾಸ್ತಿ ಬರುತ್ತೆ ಹುಣ್ಣಿಮೆ ದಿವಸ. ಅದನ್ನಿಟ್ಕೊಂಡು ನಿಮ್ಮ ವಯಸ್ಸು ಎಷ್ಟಾಯ್ತೋ ಅಷ್ಟೊತ್ತು ಕೂತ್ಕೊಂಡು ಏನಾದ್ರು ರಿಲ್ಯಾಕ್ಸ್ ಮಾಡಿ, ಆಮೇಲೆ ಒಂದು 5-10 ನಿಮಿಷ ಜಾಲಿಯಾಗಿ ಯಾವುದೋ ನೆಗೆಟಿವಿಟಿ ಮಾಡಿದೆ, TV ಹಾಕಿದೆ, ನ್ಯೂಸ್ ನೋಡಿದೆ, ಅವನ್ನೆಲ್ಲ ನೋಡಿದೆ, ಸಾಧ್ಯವಾದರೆ ಚಂದ್ರನ ನೋಡಿ. ಈ ಮೆಡಿಟೇಷನ್ನ ಇವತ್ತು ಸಾಧ್ಯವಾದರೆ, ಮೋಡ ಇಲ್ಲ ಅಂದರೆ ನಿಮ್ಗೆ ಓಪನ್ ಜಾಗ ಸಿಕ್ಕಿದ್ರೆ ಇಲ್ಲಿ ನೋಡ್ತಾ ಇರೋರಲ್ಲಿ ಚಂದ್ರನ ಮುಂದೆ ಮಾಡಿದ್ರೆ ತುಂಬ ಒಳ್ಳೆಯದು. ಆವಾಗ ಚಂದ್ರನ ಮುಂದೆ ಮಾಡಿದಾಗ ಚಂದ್ರನೇ ಒಂದು ಸ್ವಲ್ಪ 1 ನಿಮಿಷ 2 ನಿಮಿಷ ದಿಟ್ಟಿಸ್ಬಿಟ್ಟು ತ್ರಾಟಕ ಮಾಡಿಬಿಟ್ಟು ಆಮೇಲೆ ಕೂತ್ಕೊಳ್ಳಿ. ಆ ಚಂದ್ರ ಇಲ್ಲಿ ಕಾಣುತ್ತೆ ನಿಮಗೆ. ಅದನ್ನು ಮಾಡಿದ್ರೆ the life will start changing from today. ಈ ಕ್ಷಣದಿಂದ ನಿಮಗೆ ಅದು ಬದಲಾವಣೆ ಆಗುತ್ತೆ. ಇದನ್ನು ಮಾಡೋದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮಗೋಸ್ಕರ ನೀವು ಟೈಮ್ ಕೊಡಬೇಕು, ನಿಮಗೋಸ್ಕರ ನೀವು ಟೈಮ್ ಕೊಡಬೇಕು. ಅಯ್ಯೋ ನನಗೆ ಟೈಮ್ ಇಲ್ಲ ಅಂದರೆ ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ. ಅಷ್ಟನ್ನು ಮಾಡಿ ಎಲ್ಲ ಗುರುಗಳು, ಸದ್ಗುರುಗಳು, ಋಷಿಗಳು, ಬ್ರಹ್ಮರ್ಷಿಗಳು, ಸಂತರು, ಆಚಾರ್ಯರು ಎಲ್ಲರಿಂದ ಇವತ್ತಿನ ದಿವಸ ಸಂಪೂರ್ಣವಾಗಿ ಆಶೀರ್ವಾದ ಬರ್ತಾ ಇದೆ. ಯಾರ್ಯಾರು ಶಿಷ್ಯರಾಗಿದ್ದೀರೋ ಅವರಿಗೆಲ್ಲ ಇದು ಇವತ್ತು ಸಿಗುತ್ತೆ. ದಯವಿಟ್ಟು ಎಲ್ಲರೂ ಧ್ಯಾನ ಮಾಡಿ. ಇವತ್ತು ಧ್ಯಾನ ಇವತ್ತಿಂದ ಶುರು ಮಾಡಿ.
Thank you sir, Murali Mohan sir, thank you very much. So ಈ ಒಂದು ಗುರು ಪೂರ್ಣಿಮೆ ವಿಶೇಷ ಸಂದರ್ಭದ ಶುಭಾಶಯಗಳು ನಿಮಗೂ ಕೂಡ. ಗುರುವಿನ ಕೃಪೆ ನಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಹಾರೈಸ್ತಾ, ನಮ್ಮ ಸಂತ ಮುರಳಿ ಮೋಹನ್ ಅವರು ಹೇಳಿರೋ ಹಾಗೆ ನೀವು ಕೂಡ ಆ ಒಂದು ಗುರುವಿನ ಕೃಪೆಗೆ ಪಾತ್ರರಾಗಲು ಅವರು ಲಾಸ್ಟ್ಗೆ ಹೇಳಿದಂಥ ಒಂದು ಧ್ಯಾನವನ್ನು ಆರಂಭಿಸಿ ಅಂತ ಹೇಳ್ತಾ, ಗುರು ಪೂರ್ಣಿಮೆಯ ಶುಭಾಶಯಗಳನ್ನ ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸರ್, ಏನೋ ಹೇಳ್ತಾ ಇದ್ರ?
ಅಲ್ಲ, ನಿಮಗೆ ಡಿಸ್ಟರ್ಬ್ ಆಯಿತು ಅಂತಂದರೆ ಓಂಕಾರ ಹಾಕ್ಕೋಬೋದು, ಅಥವಾ ತಂಬೂರ ಸೌಂಡ್ ಇದ್ದರೆ ತಂಬೂರ ಹಾಕ್ಕೋಬೋದು.
ಓಕೆ ಓಕೆ
ಇದೆಲ್ಲ ಏನಂತಂದರೆ ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ ಆದ ತಕ್ಷಣ, ಮುಟ್ಟಕ್ಕೆ ಹೋದ ತಕ್ಷಣವೇ ಮನಸ್ಸು ಆಟ ಆಡುತ್ತೆ.
ಕರೆಕ್ಟ್.
ಆದ್ದರಿಂದ ಮುಖ್ಯವಾಗಿ ಏನಂದರೆ ಸರೌಂಡಿಂಗ್ ಒಂದು ಸ್ವಲ್ಪ ಪ್ರಶಾಂತವಾಗಿರೋ ಜಾಗದಲ್ಲಿ ಕೂತ್ಕೊಳ್ಳಿ. ನಿಮ್ಗೇನು ಅನಿಸುತ್ತೆ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನೇನಾದ್ರು ವಿಚಾರಗಳು ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮಾತಾಡಬೇಕು, ನಿಮ್ಗೇನಾದ್ರು ಪ್ರಶ್ನೆಗಳಿದೆ ಅಂದರೆ ಧ್ಯಾನದ ಬಗ್ಗೆ ಮುಂದೆ ತುಂಬ ಡೀಟೇಲಾಗಿ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಎಷ್ಟೊತ್ತಿಗೆ ಮಾಡಬೇಕು ನಾನು ಮಾತಾಡ್ತೀವಿ ನಾವು, ಅದು ಮುಂದೆ ಬರುತ್ತೆ. ಇವತ್ತು ಗುರುವಿಗೆ ಸಂಬಂಧಪಟ್ಟ ವಿಚಾರ ಆದ್ದರಿಂದ ಇಷ್ಟು ಮಾತ್ರ ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ.
ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಗುರು ಪೂರ್ಣಿಮೆಯ ಶುಭಾಶಯಗಳೆಲ್ಲರಿಗೂ. ನಮಸ್ಕಾರ. Thank you very much.